ಎಲ್ಲರಿಗೂ ನಮಸ್ತೆ. Happy family Manjunath ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಸ್ನೇಹಿತರೆ ಹಾಗೂ ನನ್ನ ನೆಚ್ಚಿನ ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ಚಿಕ್ಕ ಸೆಷನ್ನಲ್ಲಿ 15 <clears throat> ಪ್ರಶ್ನೆಗಳನ್ನು ನಾನು ಸಿದ್ಧಪಡಿಸಿದ್ದೀನಿ. ಇದು ಬಹು ಆಯ್ಕೆಯ ರೂಪದಲ್ಲಿರುತ್ತೆ. ಅಂದರೆ ಒಂದು ಪ್ರಶ್ನೆಗೆ 4 ಉತ್ತರಗಳನ್ನು ಕೊಟ್ಟು ಸರಿಯಾದ ಉತ್ತರವನ್ನು ಗಮನಿಸಿ ಹೇಳೋದು. ಉದ್ದೇಶ ಏನು? ಈ ಕೀ ಪದಗಳು ನಿಮಗೆ ಪರೀಕ್ಷಾ ದೃಷ್ಟಿಯಿಂದ ಬಹಳ ಆತ್ಮಸ್ಥೈರ್ಯವನ್ನು ತಂದುಕೊಡುತ್ತೆ ಮತ್ತು ಸುಲಭವಾಗಿ ಕರಗತ ಆಗುತ್ತೆ. ಬೇಗ ಇದನ್ನು ತಿಳ್ಕೊಬೋದು, ಜೀರ್ಣಿಸ್ಕೊಬೋದು. ಹಾಗಾಗಿ ಚಿಕ್ಕದ್ರಿಂದ ಕಲ್ತ್ರೆ ದೊಡ್ಡ ಬೆಟ್ಟದಷ್ಟು ಉತ್ತರವನ್ನು ನಾವು ಹುಡುಕ್ಬೋದು. ಬನ್ನಿ, ಇಂದಿನ ಸೆಷನ್ನಲ್ಲಿ 10ನೇ ತರಗತಿ ದ್ವಿತೀಯ ಭಾಷೆಗೆ ಸಂಬಂಧಪಟ್ಟ ಪಠ್ಯಪುಸ್ತಕ ಮತ್ತು ವ್ಯಾಕರಣಾಂಶಕ್ಕೆ ಸಂಬಂಧಪಟ್ಟ ಒಂದು 15 ಪ್ರಶ್ನೆಗಳು, ಕೆಲವು ಚಿತ್ರಗಳನ್ನು ಹಾಕಿ ವಿನ್ಯಾಸ ಮಾಡಿದ್ದೀನಿ, ಕೆಲವನ್ನ ಪ್ರಶ್ನೆ ಮತ್ತೆ ಬಹು ಆಯ್ಕೆ ರೂಪದಲ್ಲಿ ಇಟ್ಟಿದ್ದೀನಿ ನಾನು. ತಡ ಮಾಡೋದು ಬೇಡ, ಬನ್ನಿ ಈ ಒಂದು ಸೆಷನ್ನಲ್ಲಿ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ, ಇದನ್ನ ನಾನು ಕೌಶಲ್ಯ ಆಧಾರಿತ ಪ್ರಶ್ನೆಗಳು ಅಂತ ಕರಿತೀನಿ. ನೀವು ಹೇಗೆ ಬೇಕಾದರೂ ಇದನ್ನ ಕರ್ಕೊಬೋದು ಟೈಟಲನ್ನು. ನೋಡೋಣ ಮೊದಲನೇ ಪ್ರಶ್ನೆ. ಓಕೆ, ರೇವು ಪದದ ಅರ್ಥ ಏನು? ಸದ್ದು ಮಾಡದಿರು ಪದ್ಯದಲ್ಲಿ ಬರುತ್ತೆ ಮಕ್ಕಳೇ. ಹಡಗು ಬಂದು ನಿಲ್ಲುವ ಜಾಗ, ರೈಲು ನಿಲ್ದಾಣ, ಬಸ್ ನಿಲ್ದಾಣ, ವಿಮಾನ ನಿಲ್ದಾಣ. ಇದರಲ್ಲಿ ಸರಿಯಾದ ಉತ್ತರ ಹಡಗುಗಳು ಬಂದು ನಿಲ್ಲುವ ಜಾಗ ಆಗಿರುತ್ತೆ. ಎಸ್, ಸರಿಯಾದ ಉತ್ತರ ಹಡಗುಗಳು ಬಂದು ನಿಲ್ಲುವ ಜಾಗ. ನೆಕ್ಸ್ಟ್ ಎರಡನೇ ಪ್ರಶ್ನೆ. ಇದು ನೋಡಿ, ಒಂದು ಅಲಂಕಾರವನ್ನು ತಂದಿದ್ದೀನಿ ಮಕ್ಕಳೇ. ಸಾವಿರಾರು ಮಳೆಬಿಲ್ಲು ಸೇರಿ ಕುಣಿದಂತೆ ತೋರುತ್ತಿತ್ತು ಅಂತ ನನ್ನ ಗೋಪಾಲ ನಾಟಕದಲ್ಲಿ ಬರುತ್ತೆ. ಮಳೆ ಬಿಲ್ಲು ಅನ್ನೋದು ಕಾಮನ ಬಿಲ್ಲು, ರೈನ್ಬೋ ಆಯ್ತಲ್ಲ. ಇದು ಉಪಮೇಯ ಉಪಮಾನವನ್ನ ನೋಡಿದ್ರೆ ಇಲ್ಲಿ ಉಪಮೇಯ ಬಂದು ಕಾಡಿನಲ್ಲಿರುವ ಹೂಗಳು, ಆದ್ರೆ ಉಪಮಾನ ಯಾವುದಕ್ಕೆ ಹೋಲಿಸ್ತಾ ಇದ್ದಾರೆ? ಎಸ್, ಮಳೆ ಬಿಲ್ಲಿಗೆ ಹೋಲಿಸ್ತಾ ಇದ್ದಾರೆ. ಇಲ್ಲಿದೆ ನೋಡಿ, Happy family Manjunath ಇದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯಮಾಡಿ. ಓಕೆ, ಮುಂದೆ ನೋಡೋಣ. ಮಳೆ ಬಿಲ್ಲು ಅನ್ನೋದು ಉಪಮಾನ ಆಗುತ್ತೆ, ಮಳೆ ಬಿಲ್ಲಿಗೆ ಹೋಲಿಸ್ತಾ ಇದ್ದಾರೆ ಕಾಡಿನಲ್ಲಿರುವ ಹೂಗಳನ್ನು. ನೆಕ್ಸ್ಟ್ ಪ್ರಶ್ನೆ ಓದ್ತೀನಿ ನೋಡಿ. ಪುಟ್ಟರಾಜರು ಪಂಚಾಕ್ಷರ ಗವಾಯಿಗಳ ಬಳಿ ಶಿಷ್ಯತ್ವ ಸ್ವೀಕರಿಸಿದಾಗ ಸಂಚಾರಿ ಸಂಗೀತ ಪಾಠಶಾಲೆ ಇಲ್ಲಿತ್ತು. ಅವರ ಮಾವ ಚಂದ್ರಶೇಖರಯ್ಯನವರ ಜೊತೆ ಬಂದಾಗ ಅಡ್ಮಿಷನ್ ಅನ್ನು ಕೇಳಿದಾಗ ಆ ಸಂಚಾರಿ ಸಂಗೀತ ಪಾಠಶಾಲೆ ಯಾವ ಪ್ಲೇಸ್ನಲ್ಲಿತ್ತು? ದೇವರ ಹೊಸಪೇಟೆ, ಆಗೋದಿಲ್ಲ, ಯಾಕಂದ್ರೆ ಅದು ಅವರು ಜನಿಸಿರ್ತಕ್ಕಂಥ ಸ್ಥಳ. ಇದು ಕಿತ್ತೂರು ಬಂದು ರಮೇಶ ಗೌಡ ಅವರ ಸ್ಥಳ ಆಗುತ್ತೆ. ಹೊಳೆ ಆಲೂರು, ಗವಿಮಠ ಎರಡು ಪ್ಲೇಸನ್ನು ಟೆಕ್ಸ್ಟ್ ಬುಕ್ಕಲ್ಲಿ ನೋಡಿದ್ದೀರಿ. ನೋಡಿ, ಹೊಳೆ ಆಲೂರಿನಲ್ಲಿ ಅಲ್ಲ, ಅದು ಬೇರೆ ಘಟನೆ. ಇದು ಗವಿಮಠದಲ್ಲಿದ್ದಾಗ ಅಲ್ಲಿ ಅಡ್ಮಿಷನ್ ಸಿಗುತ್ತೆ ಪುಟ್ಟರಾಜರಿಗೆ ಪಂಚಾಕ್ಷರಿ ಗವಾಯಿಗಳ ಬಳಿ. ಮುಂದಿನ ಪ್ರಶ್ನೆಗೆ ಹೋಗೋಣ. ಇದು ಗಂಗೆಯಲ್ಲಿ ದೀಪಮಾಲೆ ತುಂಬ ಇಂಪಾರ್ಟೆಂಟ್ ಲೆಸನ್ ಆಗುತ್ತೆ. ಇದು ವೆಯ್ಟೇಜ್ ಇರ್ತಕ್ಕಂಥ ಲೆಸನ್ನು. ಹರಿದ್ವಾರವನ್ನು ಗಂಗಾದ್ವಾರ ಎಂದು ಕರೆದವರು ಯಾರು? ಯಾರಾದರೂ ನಾಲ್ಕು ಜನದಲ್ಲಿ ಒಬ್ರು ಕರೆದಿರ್ಬೇಕಲ್ವ? ಹಿಂದೂ ಕೃತಿಕಾರರು, ಮಹಮದೀಯ ಸಾಹಿತ್ಯಕಾರರು, ಕ್ರೈಸ್ತ ಬರಹಗಾರರು, ಜೈನ ದೀಕ್ಷೆ ಪಡೆದವರು. ಪಠ್ಯಪುಸ್ತಕದಲ್ಲಿ ಕ್ಲಿಯರ್ ಆಗಿ ಹೇಳಿದ್ದಾರೆ ಜಿ.ಎಸ್. ಶಿವರುದ್ರಪ್ಪನವರು, ಪ್ರವಾಸ ಕಥನ, ಮಹಮದೀಯ ಸಾಹಿತ್ಯಕಾರರು ಅಂತ ಸರಿಯಾದ ಉತ್ತರ ಆಗಿರುತ್ತೆ. ನಿಮಗೂ ಈಗ ಆ ಕೀವರ್ಡ್ ಗೊತ್ತಾಯ್ತು. ಹರಿದ್ವಾರವನ್ನು ಮಯೂರ ಅಥವಾ ಮಯಲೋ ಅಂತ ಕರೆದವನು ಯಾರು? ಮಯೂರಿ ನಾಟ್ಯ ಮಯೂರಿ, ನೋಡಿ ನವಿಲಿಗೆ ಹೋಲಿಸ್ತಾ ಇರ್ತಕ್ಕಂಥ ಒಂದು ಹೆಸರದು. ಆದರೆ ಹರಿದ್ವಾರವನ್ನ ಮಯೂರ ಅಂತ ಅಥವಾ ಮಯಲೋ ಅಂತ ಕರೆದವರು ಯಾರು? ಜಾನ್ ಅಬ್ರಾಹಂ, ಜಪಾನ್ ಯಾತ್ರಿಕ ಚಾಯ್ಸ್, ಚೀನಿ ಯಾತ್ರಿಕ ಹುಯನ್ ಸ್ಯಾಂಗ್, ಸಾಕ್ರಟೀಸ್ ಅಂತ ಇದೆ. ಈ ಹುಯನ್ ಸ್ಯಾಂಗ್ ಇದನ್ನಲ್ಲ, ಈತ ಭಾರತದ ಮೂಲೆ ಮೂಲೆಯಲ್ಲಿ ಸುತ್ತಿ ಭಾರತದ ಸಂಸ್ಕೃತಿ ಆಚಾರ ವಿಚಾರಗಳನ್ನು ತನ್ನ ಪುಸ್ತಕದಲ್ಲಿ ಬರೆದಿಟ್ಟಿದ್ದಾನೆ. ಹಾಗಾಗಿ ಹರಿದ್ವಾರವನ್ನು ಮಯೂರ ಮಯಲೋ ಅಂತ ಕರೆದವನು ಚೀನಿ ಯಾತ್ರಿಕ. ಎಸ್, ಮತ್ತು Happy family Manjunath ಇದೆ, ನೀವು ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಎಲ್ಲೋ ತಗೋಣ. ನೆಕ್ಸ್ಟ್, ನಮ್ಮ ಹಿರಿಯರು ನಮಗೆ ಈ ಗೆರೆಯನ್ನು ಕಾಣಿಸಿದ್ದಾರೆ. ಕಾಣಿಸಿದ್ದಾರೆ ಅಂತಂದರೆ ನಮಗೆ ತೋರಿಸಿದ್ದಾರೆ ಮಾರ್ಗ ಅಂತ. ಗೆರೆ ಅಂದರೆ ಮಾರ್ಗ, ಲೈನು. ಆಲಸ್ಯವಾಗಿರಿ ಅಂತನೋ, ಸೌಜನ್ಯವಾಗಿರಿ ಅಂತನೋ, ಅಹಮ್ಮನ್ನು ಬೆಳೆಸ್ಕೊಳ್ಳಿ ಅಂತನೋ, ನಗ್ತಾ ಇರಿ ಅಂತನೋ ಅಂದರೆ ನನ್ನ ಪ್ರಕಾರ ಸೆಕೆಂಡು ಮತ್ತು ಫೋರ್ ರೈಟ್ ಆಗಿರುತ್ತೆ, ಎರಡರಲ್ಲಿ ಒಂದು. ಆದರೆ ಟೆಕ್ಸ್ಟ್ ಬುಕ್ಕಲ್ಲಿ ನಮಗೆ ಗೊತ್ತಿರೋದು ಇದು ಸೌಜನ್ಯದ ಗೆರೆಯನ್ನು ದಯಪಾಲಿಸಿದ್ದಾರೆ, ಕರುಣಿಸಿದ್ದಾರೆ ನಮಗೆ, ಅದನ್ನು ನಾವು ಫಾಲೋ ಮಾಡ್ತಾ ಇದ್ದೀವಿ. ಎಸ್, ಭಾಳ ಇಂಟ್ರೆಸ್ಟಿಂಗ್ ಆಗಿದೆ ಇದು. ಮಯ, ಕಾಶಿ, ಮಥುರಾ ಈ ಸ್ಥಳಗಳು, ಈ ನಾಲ್ಕರಲ್ಲಿ ಯಾವ ಉತ್ತರ ಅದಕ್ಕೆ ಸರೋಗುತ್ತೆ ಈ ಪ್ಲೇಸಸ್ಗೆ ಅಂತ. ಇದು ಭಾರತದ ನವೀನ ನಗರಗಳಾಗುತ್ತಾ? ಇಲ್ಲ ಇಲ್ಲ ಇಲ್ಲ, ತಪ್ಪು ತಪ್ಪು, ಈ ಆಪ್ಷನ್ ಅಲ್ಲ. ಭಾರತದ ಕೊಳಚೆ ನಗರಗಳ ಗಲೀಜ, ಟೆಕ್ಸ್ಟ್ ಬುಕ್ಕಲ್ಲಿ ಇದು ಇಲ್ಲ. ಭಾರತದ ಪ್ರಾಚೀನ ನಗರಗಳ ಅಥವಾ ಬ್ಯೂಟಿಫುಲ್ ಅಂದವಾದ ನಗರಗಳ ಅಂತಂದ್ರೆ ಪ್ರಾಚೀನ ನಗರಗಳು ಇದು ಅಲ್ಲ ಆಪ್ಷನ್. ತುಂಬ ಓಲ್ಡ್ ಸಿಟಿ ಅಂತಾರಲ್ಲ, ಮಯ, ಕಾಶಿ, ಮಥುರಾ ಬೇಕಾದಷ್ಟಿದಾವೆ. ನಾನು ಮೂರನ್ನು ತಂದಿಟ್ಟಿದ್ದೀನಿ ಮಕ್ಕಳು. ನನ್ನ ಗೋಪಾಲ. ಮಲ್ಲಿಗೆ ಹೂ, ಸಂಪಿಗೆ ಹೂ, ಗೋರಂಟೆಯ ಹೂ, ಪರ್ವತ ಬಾಳೆಯ ಹೂ. ಗೋಪಾಲನು ಈ ಹೂಗಳ ಜೊತೆಗೆ ಇನ್ನೊಂದು ಹೂ ನೋಡಿದೆ ಅಮ್ಮ ನಾನು ಅಂತಾನೆ. 5 ಹೂಗಳ ಹೆಸರುಗಳನ್ನು ಹೇಳಿ ಒಂದು ಹೂವನ್ನ ನಾನು ಬಿಟ್ಟಿದ್ದೀನಿ. ಗೋಪಾಲ ಹೇಳ್ದ ಅವ್ರ ಅಮ್ಮನಿಗೆ, ಆದರೆ ಆ ಹೂ ಯಾವುದು ಅಂತ ನಾವು ಗೆಸ್ ಮಾಡೋಣ, ನೀವು ಗೆಸ್ ಮಾಡಿ. ಕೇದಗೆಯ ಹೂವ, ಚೆಂಡು ಹೂ, ಸೇವಂತಿಗೆ, ಜಾಜಿ. ಅಂದರೆ ಅವನು ಸಾಲು ಕೇಳ್ಕೊಂಬರ್ತಾನೆ ಕೇದಗೆಯ ಹೂವನ್ನು ಸೇರಿಸ್ಕೊಂಡು. ಇನ್ನೊಂದ್ಸಲ ಹೇಳ್ತೀನಿ ಕೇಳಿ. ಸಂಪಿಗೆ, ಮಲ್ಲಿಗೆ, ಸಂಪಿಗೆ, ಸರಿ, ಮಲ್ಲಿಗೆ, ಸಂಪಿಗೆ, ಗೋರಂಟೆ, ಪರ್ವತ ಬಾಳೆ ಆ್ಯಂಡ್ ಕೇದಗೆಯ ಹೂವು ಸರಿಯಾದ ಉತ್ತರ ಆಗಿದೆ. ಕೋಟಿ ವಿದ್ಯೆಗಳಲ್ಲಿ ಮೇಟಿ ಅಂದರೆ ಅಗ್ರಿಕಲ್ಚರ್, ವ್ಯವಸಾಯ. ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯೇ ಮೇಲು. ಮೇಟಿಯಿಂ ರಾಟೆ ನಡೆದುದಲ್ಲದೆ ದೇಶದ ಆಟವೇ ಕೆಡಗುಂ ನಿಂತೋಗುತ್ತಲ್ವ. ವ್ಯವಸಾಯ ಇಲ್ಲಾಂದ್ರೆ ಹಸುವಿನಿಂದ ಸಾಯ್ಬೇಕಾಗುತ್ತೆ, ಚಕ್ರ, ಆರ್ಥಿಕ ಚಕ್ರ ನಿಂತೋಗುತ್ತೆ ಅಂತ ಹೇಳಿದ್ದು ಗಾಂಧೀಜಿನ. ಹೇಳಿದರೆ ಗಾಂಧೀಜಿ, ಆದರೆ ಈ ವಾಕ್ಯ ಹೇಳಿಲ್ಲ. ಕುವೆಂಪುನ ರೈತ ಗೀತೆ ಬರೆದಿದ್ದಾರೆ, ಆದರೆ ಈ ಲೈನನ್ನು ಹೇಳಿಲ್ಲ. ಬಸವಣ್ಣವರ ಇವ್ರನ್ನ ಸ್ವಲ್ಪ ಔಟ್ ಆಫ್ the ಬಾಕ್ಸಲ್ಲೇ ಇಡೋಣ, ಆದರೆ ಉತ್ತರ ಬಂದು ಎಲ್ಲವನ್ನೂ ಬಲ್ಲಂತಹ ಸರ್ವಜ್ಞ ಕವಿ, ಈ ಮೇಲಿನ ಡೆಫಿನೇಷನ್ ಹೇಳಿರ್ತಕ್ಕಂತಹ ಕವಿ. ಓಕೆ, ಸುಮ್ಮನೆ, ಚೆನ್ನಾಗಿ ಈ ಪದಗಳ ವ್ಯಾಕರಣಾಂಶದಲ್ಲಿ ನೋಡಿದ್ರೆ ಅನುಕರಣವೇ ಅಂದರೆ ಇದು ಶಬ್ದಗಳಲ್ಲ. ಸಂಬಂಧಾರ್ಥಕ ಅವ್ಯಯ ಅಂದರೆ ಇಲ್ಲಿ ಯಾವ ಬರಬೇಕು, ಸಾರಿ, ಸಂಬಂಧಾರ್ಥಕ ಅವ್ಯಯ ಅಂದರೆ ಅಲ್ಲ, ಇದು ಊ, ಆದ್ದರಿಂದ, ಮತ್ತು ಅದು ಅಲ್ಲ. ಕ್ರಿಯಾರ್ಥಕ ಅವ್ಯಯ ಅಂತಂದ್ರೆ ಸಾಕು, ಹೌದು ಅಂತ ಬರಬೇಕು. ಇದು ಸಾಮಾನ್ಯ ಅವ್ಯಯ ಮಕ್ಕಳೇ. ಸಾಮಾನ್ಯ ಅವ್ಯಯದಲ್ಲಿ ಸುಮ್ಮನೆ, ಚೆನ್ನಾಗಿ ಅನ್ನೋ ಪದಗಳನ್ನ ಬಳಸ್ತೀವಿ ನಾವು. ಹಕ್ಕಿಗಳು ಜನರು ವಾಸ ಮಾಡುವ ಈ ಸ್ಥಳದಲ್ಲಿ ಗೂಡು ಕಟ್ಟುತ್ತದೆ. ಧೈರ್ಯ ಜಾಸ್ತಿ ಬರ್ಡ್ಗೆ. ನೋಡೋಣ ಏನ್ ಮಾಡ್ತೀವಿ ಮಾಡೋಣ. Please happy family Manjunath YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಟ್ರಾನ್ಸ್ಫಾರ್ಮರ್ ಹತ್ರನ ದ್ವೀಪ ಅಂದರೆ ಮೂರು ಕಡೆ ನೀರು, ಒಂದು ಕಡೆ ಭೂಮಿ ಇರೋದು. ಬೆಟ್ಟದ ತುದಿ, ಮೌಂಟನ್ ಕಟ್ಟ ಕಡೆಗೆ ಅಂತಾರೆ ಲಾಸ್ಟ್ ತುದಿಯಲ್ಲಿ. ಮರದ ಮೇಲೆ ಅಂದರೆ ದ್ವೀಪ ನಗರದಲ್ಲಿರೋದಿಲ್ಲ, ಮರದ ಮೇಲೆ ಮರಗಳ ಸಂಖ್ಯೆನೇ ಕಮ್ಮಿ. ಬೆಟ್ಟ ಅಂದರೆ ಅದನ್ನು ಒಡೆದು ನಾವು ಆಲ್ರೆಡಿ ಸಮತಟ್ಟು ಮಾಡಿದ್ದೀರಿ. ಟ್ರಾನ್ಸ್ಫಾರ್ಮರ್ ಇದೆ, ಎಲೆಕ್ಟ್ರಿಕ್ ಇಲ್ಲ ಅಂತಂದರೆ ನಮ್ಮ ಜೀವನಗಳು ನಡೆಯಲ್ವಲ್ಲ, ಹಾಗಾಗಿ ಟ್ರಾನ್ಸ್ಫಾರ್ಮರ್ ಅನ್ನೋದಿದೆಯಲ್ಲ ಸರಿಯಾದ ಉತ್ತರ ಮಕ್ಕಳು. ಬನ್ನಿ ಹತ್ತತ್ರ ಬಂದ್ಬಿಟ್ರಿ. ಸಿದ್ಧಾರ್ಥ ಗೌತಮ ಬುದ್ಧನಾಗಿ ಬದಲಾಗ್ತಾನಲ್ಲ, ಹೊರ ಬರ್ತಾನಲ್ವ, ಅವನಿಗೆ ಏನು ಗೊತ್ತಾಯಿತು ಕಾಡಿನಲ್ಲಿ ತಪಸ್ ಮಾಡಿದಾಗ ಅಂದಾಗ ಮನಸ್ಸಿನ ಅರ್ಥನ, ಹಳ್ಳಿ ಅರ್ಥನೋ, ನಾಡಿನ ಅರ್ಥನೋ, ಕಾಡಿನ ಅರ್ಥನೋ ಅಂದರೆ ಸಿದ್ಧಾರ್ಥ ಗೌತಮ ಬುದ್ಧನಾಗಿ ಗೊತ್ತಾಗಿದ್ದು ನಾಡಿನ ಅರ್ಥ.
ಅವನು ಬದಲಾದಾಗ ಅವನಿಗೆ ನಾಡಿನ ಅರ್ಥ ಗೊತ್ತಾಗುತ್ತೆ. ನೆಕ್ಸ್ಟ್, ಕೆಳಗಿನ ಚಿತ್ರ ನೋಡಿ, ಇವುಗಳಲ್ಲಿ ಬಸವರಾಜ್ ಸಬರದ ಬರೆದಿರೋ ಕೃತಿಯನ್ನ ಗೆಸ್ ಮಾಡಿ ಅಂತ. ಕಲರ್ ಚೇಂಜ್ ಮಾಡ್ತೀನಿ. ಓಕೆ, ಚಿತ್ರ ನೋಡೋಣ. ಇನ್ನು ನೋಡಿ, ನಡೆದು ಬಂದ ದಾರಿ ಅಂತ ಇದೆ. ಇದು ಬಸವರಾಜ್ ಸಬರದ ಅವ್ರು ಬರ್ದವರ? ಹ್ಮ್ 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 ಇಲ್ಲ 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 ಇಲ್ಲ. ಅಂಕುಶ ಇದೆಯಲ್ಲ ಇಲ್ಲಿ, ಅದನ್ನೇನಾದ್ರೂ ಬರ್ದವರ? ಹ್ಮ್ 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 ಇಲ್ಲ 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 ಇಲ್ಲ. ಮಲೆಗಳಲ್ಲಿ ಮದಗಳು ಬಿಡಿ, ಕುವೆಂಪು ಅವ್ರು ಬರೆದಿರೋದು. ಇದು ಕೂಡ ಅವ್ರು ಬರೆದಿಲ್ಲ. ಹಾಗಾಗಿ ಬಸವರಾಜ್ ಸಬರದ ಅವ್ರು ಬರೆದಿರ್ತಕ್ಕಂತಹ ಕೃತಿ ನೂರು ಹನಿಗಳು ರೈಟ್ ಆನ್ಸರ್. ಇದು ಅವರ ಕೃತಿಯಾಗಿರುತ್ತೆ ಮಕ್ಕಳು. ನೆಕ್ಸ್ಟ್, ಕೆಳಗಿನ ಚಿತ್ರಗಳಲ್ಲಿ ವಾದ್ಯವನ್ನ, ಈ ನಾಲ್ಕು ವಾದ್ಯವನ್ನ ತಲ್ಲೀನನಾಗಿ ಅಂದ್ರೆ ಮೈ ಮರೆತು ನುಡಿಸುತ್ತಿದ್ದುದು ಪುಟ್ಟರಾಜ ಗವಾಯಿ, ನಮ್ಗೆ ಗೊತ್ತಿದೆ. ಆದ್ರೆ ಅವ್ರು ನುಡಿಸ್ತಾ ಇದ್ದ ವಾದ್ಯ ಯಾವುದು? ಕೊಳಲ, ಹಾರ್ಮೋನಿಯಮ್ಮ, ಡ್ರಮ್ಸ, ಪಿಟೀಲ? ಅರರೆ, ಕೊಳಲು ಕೃಷ್ಣನ ಕೈನಲ್ಲಿರುತ್ತೆ, ಪುಟ್ಟರಾಜರ ಕೈಯಲ್ಲಿ ಏನಕ್ಕೆ ಬರುತ್ತೆ? ಡ್ರಮ್ಸು ಯಾರು ಶಿವಮಣಿ ಅನ್ನೋ ವ್ಯಕ್ತಿ ಹತ್ರ ಇರುತ್ತೆ, ಪುಟ್ಟರಾಜರಿಗೆ ಹೇಗೆ ಬರುತ್ತೆ? ಪಿಟೀಲು ಆ ಚೌಡಯ್ಯವ್ರ ಹತ್ರ ಇರುತ್ತೆ, ಪುಟ್ಟರಾಜರ ಕೈ ಏನಕ್ಕೆ ಬರುತ್ತೆ ಸದ್ಯಕ್ಕೆ? ಆಹಾ, ಸರಿ ಗ ಮ ಪ ದ ಹಾರ್ಮೋನಿಯಮನ್ನ ನುಡಿಸೋದು ತಲ್ಲೀನರಾಗಿ ನುಡಿಸ್ತಾರೆ ಅವ್ರ ಮಾವನ ಮನೆಯಲ್ಲಿ. ಮಕ್ಕಳೇ, ಲಾಸ್ಟ್ ಪ್ರಶ್ನೆ ಬಂದಿದೆ, ಹಕ್ಕಿಗೂಡುಗಳ ನಿಗೂಢ ಜಗತ್ತು. ನೋಡಿ, ನಾಲ್ಕು ವಸ್ತು ಇದೆ. ಇದು ನೀಲಿ ಶೀಶೆಯ ಚೂರು, ಇದು ಗಾಲ್ಫ್ ಚೆಂಡು, ಇದು ಈರುಳ್ಳಿ ಸಿಪ್ಪೆ, ಇದು ಸಣ್ಣ ಬೊಂಬೆ. ಇವುಗಳನ್ನು ಬಳಸಿ ಗೂಡು ಕಟ್ಟುವ ಪಕ್ಷಿ. ಈ ನಾಲ್ಕು ವಸ್ತುಗಳನ್ನು ಬಳಸಿ ಗೂಡು ಕಟ್ಟೋದು ಅಂದ್ರೆ ಅಮೆರಿಕದ ಗ್ಯಾನೆಟ್ ಹಕ್ಕಿನ, ಸಗ್ಗದಕ್ಕಿನ, ಫ್ಲೆಚರ್ ಬರ್ಡ, ರಣಹದ್ದ. ಅಂದ್ರೆ ಕ್ಲಿಯರ್ ಆಗಿದೆ ಟೆಕ್ಸ್ಟ್ ಬುಕ್ನಲ್ಲಿ. ಈ ನಾಲ್ಕು ವಸ್ತುಗಳನ್ನ ಬಳಸಿ ಗೂಡು ಕಟ್ಟೋದು ಅಮೇರಿಕದಲ್ಲಿರ್ತಕ್ಕಂಥ ಗ್ಯಾನೆಟ್ ಹಕ್ಕಿ ಬಹಳ ಬುದ್ಧಿವಂತಿಕೆಯಿಂದ ಗೂಡನ್ನ ಕಟ್ಟುತ್ತೆ. ಓಕೆ ಸ್ನೇಹಿತರೆ, ಮತ್ತೆ ನನ್ನ ನೆಚ್ಚಿನ ವಿದ್ಯಾರ್ಥಿಗಳೇ, ದಯಮಾಡಿ ನನ್ನ ಇನ್ನೊಂದ್ಸಲಿ ನೋಡಿಸ್ಬಿಡ್ತೀನಿ ಗ್ರೀನ್ ಕಲರಲ್ಲಿ ಒಂದ್ಸಲಿ. ಒಂದು ಸಬ್ಸ್ಕ್ರೈಬ್ ಮಾಡಿ, ಒಂದು ಕಮೆಂಟ್ ಮಾಡಿ, ಲೈಕೋ ಡಿಸ್ಲೈಕೋ ಏನೋ ಒಂದು ಮಾಡಿ, ಮತ್ತು ಶೇರ್ ಮಾಡಿ. ಇನ್ನು ಹೀಗೆ ನಾನು ನಿಮಗೆ ನನ್ನ ತಲೆಯಲ್ಲಿರ್ತಕ್ಕಂತಹ ಎಲ್ಲ ಬಾಣಗಳನ್ನು ನಿಮ್ಮ ಮೇಲೆ ಪ್ರಯೋಗ ಮಾಡ್ತೀನಿ. ಅದು ನಿಮಗೆ ಜೀರ್ಣ ಆದರೆ ಸಾಕು, ಜೀರ್ಣಿಸ್ಕೊಂಡ್ರೆ ಸಾಕು ನೀವು, ಅದು ನಿಮ್ಗೆ ಭಾಳ ಅನುಕೂಲ ಆಗುತ್ತೆ. ಮುಂದಿನ ಸೆಷನಲ್ಲಿ ನಾನು ಮತ್ತೆ ನಿಮ್ಗೆ ಸಿಗ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. Thank you, thank you so much.